ಕಾಲಪತ್ತರ್ ಟೀಮ್ಗೆ ಆಲ್ the best, congrats ಹೇಳಕ್ ಇಷ್ಟಪಡ್ತೀನಿ. ವಿಕ್ಕಿ ಅವ್ರು ಫಸ್ಟ್ ಟೈಮ್ ಡೈರೆಕ್ಷನ್ ಅನ್ನಿಸ್ತಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಧನ್ಯ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಮ್ಮ ಸುರೇಶ್ ಅಣ್ಣಂಗೆ ಹಿಂಗೆ ಬೇಜಾನ್ ಫಿಲಮ್ಗಳು ಮಾಡ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಪ್ರೊಡ್ಯೂಸರ್ ಆಗ್ಲಿ, ನಾವೆಲ್ಲ ಸದಾಕಾಲ ಜೊತೆಲಿ ಇರ್ತೀವಿ. ಹಾಗೇನೆ ನಮ್ಮೆಲ್ಲಾ ಹೀರೋಗಳ ಕಡೆಯಿಂದಲೂ ವಿಕ್ಕಿಗೆ ಆಲ್ the best, director ಒಳ್ಳೇದಾಗ್ಲಿ.
ವಿಕ್ಕಿ ತುಂಬಾ ಚೆನ್ನಾಗಿ ಮಾಡವ್ರೆ. ಆಲ್ the best ಎಲ್ಲ ಟೀಮ್, ಆಲ್ the best. ನಮ್ಮ ಚೆನ್ನಾಗಿ, ಒಳ್ಳೇದಾಗ್ಲಿ. Thank you. Okay.
Raja.
ಮೊದಲನೇದಾಗಿ 8 ವರ್ಷದ ಫ್ರೆಂಡ್ಶಿಪ್ಪು. ತುಂಬಾ ಖುಷಿ ಆಗತ್ತೆ. ವಿಕ್ಕಿ ಸ್ಟ್ರಗಲ್ ನ ನಾನು ಡೇ ಒನ್ ಇಂದಾನು ನೋಡಿದೀನಿ. ಯಾವುದೇ ಹೀರೋಗಳಾಗ್ಲಿ ಇಷ್ಟು ಟೈಮ್ ತಗೊಳಲ್ಲ. ತಗೊಂಡಿದ್ದಾರೆ ಅಂದ್ರೆ ಆ ವರ್ತ್ ಇದೆ, ಆ ವೆಯ್ಟ್ ಇದೆ. Thank you Vicky, ಒಳ್ಳೆ ಸಿನಿಮಾ ಕೊಟ್ಟಿದ್ಕೆ. Thank you sir, thank you. Madam ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದೀರಾ, thank you. And ಈ ಸಿನಿಮಾದಲ್ಲಿ ಒಳ್ಳೆ ಕಂಟೆಂಟ್ ನ ಇಟ್ಕೊಂಡು ಬಂದಿದ್ದಾರೆ. ಆಫ್ಟರ್ ಲಾಂಗ್ ಟೈಮ್ ಒಂದೊಳ್ಳೆ ಸಿನಿಮಾ ನೋಡಿದೀನಿ ಅಂತ ಅನ್ನಿಸ್ತು. ಎಲ್ಲರ ಸಪೋರ್ಟು ಈ ಸಿನಿಮಾ ಮೇಲೆ ಇರಬೇಕು, ಹಾಗೆ ನಮ್ಮ ವಿಕ್ಕಿ ಮೇಲೆ ಇರಬೇಕು. ವಿಕ್ಕಿ ಆದಷ್ಟು ಬೇಗ ವರ್ಷಕ್ಕೊಂದೊಂದು ಸಿನಿಮಾ ಮಾಡ್ತಾ ಇರಬೇಕು. ನಮ್ಗೊಂದು ಚಾನ್ಸ್ ಕೊಡಿ ಸರ್, ಡೈರೆಕ್ಷನ್ ಅಲ್ಲಿ ನಮಗೂ ಒಂದು ಚಾನ್ಸ್ ಕೊಡಿ, ನಾವು ಮಾಡೋಣ. Thank you. ನೀವೇ ನಿಮ್ಮ ಮಾತಿಗೆ ವೇಟ್ ಮಾಡ್ತೀರ ನಾವು.
ಎಲ್ರಿಗೂ ನಮಸ್ಕಾರ. ನಿರಂಜನ್, ಬನ್ನಿ ಬನ್ನಿ ಬನ್ನಿ. ಕಾಲಪತ್ತರ್ ಅಂದ್ರೆ ಒಂದು ಅಂಡರ್ವರ್ಲ್ಡ್ ಸಿನಿಮಾ ಅಂತ ಒಂದು ಸೌಂಡ್ ಆಗುತ್ತೆ. ಆದ್ರೆ ಇದು ಅಂತಃಕರಣ ಸಿನಿಮಾ. ಅಂಡರ್ವರ್ಲ್ಡ್ ಸಿನಿಮಾಗಳ ಇವತ್ತಿನ ಸಿನಿಮಾಗಳಲ್ಲಿ 1761 ಲೀಟರ್ ರಕ್ತ ಸುರಿದೆ ಹೋದ್ರೆ ಸಿನಿಮಾನೇ ಬರಲ್ಲ. ಅಂತ ಸಂದರ್ಭದಲ್ಲಿ ಈ ತರದೊಂದು ಅಂತಃಕರಣ ಸಿನಿಮಾ ಮಾಡಿದ್ದಾರೆ. ಒಂದು ಘಟನೆಯನ್ನ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. Vicky Varun is my brother. ಒಂದು ಸಣ್ಣ ಪಾತ್ರ ಕೊಟ್ಟಿದ್ದಾರೆ, ಡಿಸ್ಕಷನ್ ಮಾಡ್ತಿದ್ವಿ. ವಿಕ್ಕಿ ವರುಣ್ಗೆ ಮತ್ತು ಧನ್ಯ ಅವ್ರಿಗೆ ಒಳ್ಳೇದಾಗ್ಬೇಕು. ಒಂದು ಹೊಸ ಪ್ರಯೋಗನ ಮಾಡಿದ್ದಾರೆ. ಒಂದು ಹೆಸರಿದೆ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂತ. ಗೋಕಾಕ್ ಚಳುವಳಿಯ ನಂತರ ಕುಣಿಗಲ್ ಹತ್ರ ಒಂದು ಕೆರೆ ಕಟ್ಟಬೇಕಾಗತ್ತೆ. ಆ ಕೆರೆ ಕಟ್ಟಬೇಕಾದಾಗ ಅದೇ ಜಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್ದು ಒಂದು ಪ್ರತಿಮೆ ಇರುತ್ತೆ. ಅದನ್ನು ಒಡೆದು ಬಿಟ್ಟು ಕೆರೆ ಕಟ್ಟೋದು ಹೇಗೆ ಅಂತ ಇಡೀ ಊರೇ ಇದ್ದಾಗ ಗೋಕಾಕ್ ಚಳುವಳಿ ನಂತರ ಅವ್ರಿಗೆ ಗೊತ್ತಾಗುತ್ತೆ, ಯಾವ್ದೋ ಪತ್ರಿಕೆಯಲ್ಲಿ ಓದಿ. ಸ್ವತಃ ಅಣ್ಣವರು ಕುಣಿಗಲ್ ಹತ್ರ ಒಂದು ಭಕ್ತರಳ್ಳಿ ಹತ್ರ ಇನ್ನೊಂದು ಸಣ್ಣ ಹಳ್ಳಿಗೆ ಹೋಗಿ ಅವರೇ ಅವರ ಪ್ರತಿಮೆಯನ್ನ ತೆರವುಗೊಳಿಸಿ, ಯಾಕಂದ್ರೆ ಅತಿ ಹೆಚ್ಚು ಕರ್ನಾಟಕದಲ್ಲಿ ಪ್ರತಿಮೆ ಇರೋದು ಡಾಕ್ಟರ್ ರಾಜ್ಕುಮಾರ್ ಅವರದು. 5190ಕ್ಕೂ ಹೆಚ್ಚು ಪ್ರತಿಮೆಗಳಿದೆ. ತನ್ನ ಪ್ರತಿಮೆಯನ್ನ ತಾನೇ ತೆರವುಗೊಳಿಸಿ ಊರಿಗೆ ಒಂದು ಕೆರೆ ಬರಬೇಕು, ನೀರ್ ಬೇಕು ಅಂತ ಮಾಡಿದ ಏಕೈಕ ವ್ಯಕ್ತಿ ರಾಷ್ಟ್ರದಲ್ಲೇ ವಿಶ್ವದಲ್ಲೇ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ಅಂತ ನಾಡಲ್ಲಿ ನಾವು ಹುಟ್ಟಿದೀವಿ ಅಂತ ಕಥೆಯನ್ನ ಇವರು ಟಚ್ ಮಾಡಿದ್ದಾರೆ, the real incident touch ಮಾಡಿದ್ದಾರೆ. ಇನ್ನೊಂದು ಘಟನೆಯನ್ನ ಪ್ರತಿಮೆಯಲ್ಲಿ ಹೇಳ್ಬೇಕು ಅಂತಂದ್ರೆ, ಮೈಕಲ್ ಜಾಕ್ಸನ್ ತುಂಬಾ ಕಡೆ ತನ್ನ ಪ್ರತಿಮೆಯನ್ನ ತಾನು ಒಡೆದಾಕ್ಸ್ಕೊಂಡಿದ್ದಾನೆ, ಮನುಷ್ಯ ಬಯಲಾಗ್ಬೇಕು, ಆಲಯ ಆಗ್ಬಾರ್ದು ಅಂತ. ಇತ್ತೀಚೆಗೆ ಲಾಸ್ಟ್ ಇಯರ್ ಒಂದು ಘಟನೆ ನಡೀತು. ರಾಯಚೂರಲ್ಲಿ ನಮ್ಮ ಅಣ್ಣ ಕಿಚ್ಚ ಸುದೀಪ್ ದಾದಾ ಅವ್ರದ್ದು ಒಂದು ಪ್ರತಿಮೆ ಇಟ್ಟಿದ್ರು, ದೇವಸ್ಥಾನ ಕಟ್ಬಿಟ್ಟಿದ್ರು. ಅಲ್ಲಿ ಕರೆದಾಗ ಅವ್ರು ಒಂದೇ ಮಾತು ಹೇಳಿದ್ದು, ನನ್ನ ಪ್ರತಿಮೆಯನ್ನ ತೆರವುಗೊಳಿಸಿದ್ರೆ ಅದರಲ್ಲಿ ಒಂದು ಬುದ್ಧ ವಿಹಾರ ಕೇಂದ್ರ ಮಾಡಿದ್ರೆ ನಾನು ಬರ್ತೀನಿ ಅಂತ. ಅವರ ಪ್ರತಿಮೆಯನ್ನ ತೆಗ್ಸಿ ಒಂದು ಬುದ್ಧನನ್ನ ಇರಿಸಿ ಅಲ್ಲಿ ಹೋದ್ರು. ಈ ತರದ ಹೀರೋಗಳು, ಈ ತರದ ನಾಯಕರು, ಅಣ್ಣವರಿಂದ ಸುದೀಪ್ ಸರ್ ತನಕ, ದಾದನ್ ತನಕ ಈ ತರದೊಂದು ಘಟನೆ ನಮ್ಮಲ್ಲೇ ನಡೆಯೋದನ್ನ ಇಟ್ಕೊಂಡು ಸತ್ಯಪ್ರಕಾಶ್ ಒಂದು ಕಥೆ ಮಾಡಿದ್ದಾರೆ. ಕಂಟೆಂಟ್ ಸಿನಿಮಾಗಳು ಬೇಕು, ಕಂಟೆಂಟ್ ಸಿನಿಮಾಗಳು ಬೇಕು, ಕನ್ನಡ ಪ್ರಯೋಗ ಮಾಡಲ್ಲ, ಧೈರ್ಯ ಮಾಡಲ್ಲ ಅನ್ನೋ ಕಾಲದಲ್ಲಿ ವಿಕ್ಕಿ ವರುಣ್ ಮತ್ತು ಧನ್ಯ, ನಮ್ ರಾಜಣ್ಣ ಅವರೆಲ್ಲ ನನ್ನ ಸ್ನೇಹಿತರು. ಇವರೆಲ್ಲ ಸೇರ್ಕೊಂಡು ಈ ತರದೊಂದು ಪ್ರಯೋಗ ಮಾಡಿರೋದು ಕನ್ನಡದ ಜನತೆಗೆ ಒಂದು ಅಭಿನಂದನೆ ಮತ್ತು ಇಡೀ ಟೀಮ್ಗೆ ಇದು ಅಭಿನಂದನೆ. ನಾನು ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ಯಜ್ಞ ಯಾಗಗಳನ್ನು ನಂಬದೆ ಇಂಥ ಸಿನಿಮಾಗಳನ್ನು ನಂಬಿ ಕನ್ನಡ ಜನ ಖಂಡಿತವಾಗ್ಲೂ ಇಂಥ ಸಿನಿಮಾನ ಗೆಲ್ಲಿಸ್ತಾರೆ ಅಂತ ನಾನು ನಂಬಿದ್ದೀನಿ. ಈ ಸಿನಿಮಾ ಗೆದ್ದಿದೆ ಆಲ್ರೆಡಿ. ವಿಕ್ಕಿ ವರುಣ್ಗೆ ಮತ್ತೆ ಅಭಿನಂದನೆ. ಇಂಥ ಎಕ್ಸ್ಪೆರಿಮೆಂಟ್ ಗಳನ್ನ ಸದಾ ಮಾಡ್ತಾ ಇರ್ಲಿ, ಪ್ರಯೋಗ ಈಡಾಗ್ಲಿ ಅಂತ ಹೇಳ್ತೀನಿ. ತನ್ನ ಅಹಂಕಾರನ ತಾನೇ ಹೊಡ್ಕೊಳ್ಳೋದಕ್ಕೆ ಪ್ರತಿ ಮನುಷ್ಯ ಸಹಕಾರಿಯಾಗ್ಲಿ ಅಂತ ಹೇಳ್ತೀನಿ. Thank you very much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ವಿಕ್ಕಿ ಅವರಿಗೆ ಕಂಗ್ರಾಚುಲೇಷನ್ಸ್. ಅವ್ರು ಡೈರೆಕ್ಟರ್ ಆಗಿ ಹೊಸದಲ್ಲ, ಪ್ರತಿಯೊಂದು ಡೈರೆಕ್ಷನ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಒಂದ್ ಸಿನಿಮಾಗಿಂತ ಒಂದ್ ಸಿನಿಮಾ ಕೊಡ್ತಾರೆ. ಆದಷ್ಟು ಬೇಗ ಹಿಂಗೆ ಹಲವಾರು ಸಿನಿಮಾಗಳು ಕೊಡ್ಲಿ ಅಂತ ಕೇಳ್ತೀನಿ. ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಅದ್ಭುತವಾಗಿದೆ ಕಂಟೆಂಟ್ ಆಗಿರ್ಲಿ. ನಮ್ ಚಿಕ್ಕಪ್ಪ ಯಾವಾಗ್ಲೂ ಹೇಳ್ತಿರ್ತಾರೆ, ಯಾವತ್ತು ವ್ಯಕ್ತಿ ಪೂಜೆ ಮಾಡಬಾರ್ದು, ವಿಚಾರ ಪೂಜೆಗಳು ಮಾಡಿ ಅಂತ. ಈ ಸಿನಿಮಾ ಮುಖಾಂತರ ಅದು ಖಂಡಿತವಾಗಿ ಕ್ಲಿಯರ್ ಖಂಡಿತವಾಗಿ ಕಾಣಿಸುತ್ತೆ. ಸೊ ಅದ್ಭುತವಾಗಿದೆ, ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಧನ್ಯ ಅವರು ಕೂಡ ತುಂಬಾ ಚೆನ್ನಾಗಿದ್ದಾರೆ, ಈ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸುರೇಶ್ ಅವ್ರಿಗೆ ಒಳ್ಳೇದಾಗ್ಲಿ. ಭುವನ್ ಸಿನಿಮಾಸು ಹೀಗೆ ಹಲವಾರು ಸಿನಿಮಾಗಳು, ಹಲವಾರು ಹೀರೋಗಳು ಜೊತೆ ಮಾಡಿ ಸರ್, ನಾವೆಲ್ಲ ಇದೀವಿ. <laughs> ನೀವು ಆದಷ್ಟು ಡೈರೆಕ್ಷನ್ ಮಾಡಿ, ನಮ್ಮಂತ ಚಿಕ್ಕ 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 ಪುಟ್ಟ ಹೀರೋಗಳು ಇರ್ತೀವಿ. ಚೆನ್ನಾಗಿ ಡೈರೆಕ್ಷನ್ ಮಾಡಿ, ಒಳ್ಳೇದಾಗ್ಲಿ. All the best the entire team. Thank you. Thank you sir. Thank you.
Congratulations. Congratulations, sir. Congratulations. Kaalapattar ತುಂಬಾ ಚೆನ್ನಾಗಿ ಮಾಡಿದ್ದಾರೆ cinema and new age cinema ಅಂತ ಹೇಳ್ಬೋದು. ಎವ್ರಿ ಸೀನ್ ಒಂದು ಥಾಟ್ ನ ಇಂಡ್ಯೂಸ್ ಮಾಡುತ್ತೆ ಮೈಂಡ್ ಅಲ್ಲಿ. 100% ನಿಮ್ಮೆಲ್ರಿಗೂ ನೀವು ಕೊಡೋ ದುಡ್ಡಿಗಾಗ್ಲಿ, ನೀವು ಸ್ಪೆಂಡ್ ಮಾಡೋ ಟೈಮ್ಗಾಗ್ಲಿ 100% ಜಸ್ಟಿಸ್ ಕೊಟ್ಟಿದ್ದಾರೆ ಡೈರೆಕ್ಟರ್ ವಿಕ್ಕಿ ವರುಣ್ ಅವರು. ಅಂಡ್ ಇದಕ್ಕೆ ಸರ್ ಇವ್ರ ವಿಷನ್ಗೆ ನೀವು ತುಂಬಾ ಸಪೋರ್ಟ್ ಮಾಡಿ ಒಂದ್ ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ. ಅಂಡ್ ಧನ್ಯ ಅವ್ರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ all the very best. And ನಮ್ ಕನ್ನಡ ಜನತೆ ದಯವಿಟ್ಟು ಮಿಸ್ ಮಾಡದೆ ಫ್ಯಾಮಿಲಿ ಸಮೇತ ಬಂದು ನಮ್ ಕಾಲಪತ್ತರ್ ನೋಡಿ. Thank you.
ಏ ಇಲ್ಲ ಅಣ್ಣ.
Sir, congrats.
Thank you sir.
ತುಂಬಾ ಒಳ್ಳೆ ಅದ್ಭುತವಾದಂತ ಸಿನಿಮಾ, ಮನೆ ಮಂದಿ ಎಲ್ಲ ಕೂತ್ ನೋಡೋಂಥ ಸಿನಿಮಾ ಅಂತ ಅನ್ಬೋದು. ಎಸ್ಪೆಷಲಿ ಈ ತರದ ಒಂದು ಕಂಟೆಂಟ್ ನ ಸಿನಿಮಾ ಮಾಡೋದು ಬಹಳ ಕಷ್ಟ. ಅದರಲ್ಲಿ ಗೆಳೆಯ ಮೊದಲನೇ ಒಂದು ಅಟೆಂಪ್ಟ್ ಅಲ್ಲಿ ಸೂಪರ್ ಡೂಪರ್ ಸಿನಿಮಾ ಕೊಟ್ಟಿದ್ದಾರೆ. ಅದ್ಭುತವಾದಂತ ನಿರ್ದೇಶನ ಮಾಡಿದ್ದಾರೆ. ಅಂಡ್ ಪರ್ಫಾರ್ಮೆನ್ಸ್ ಕೂಡ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಅಂಡ್ ಎಲ್ಲ ಕಲಾವಿದರುಗಳು ಕೂಡ ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಸ್ಪೆಷಲಿ ಧನ್ಯ ಮೇಡಮ್ ಒಂದು ಆ ಪಾತ್ರಕ್ಕೆ ಅದು ಅದ್ಭುತವಾದಂತ ಜೀವ ಕೊಟ್ಟಿದ್ದಾರೆ. ಅಂಡ್ ಭುವನ್ ಮೂವೀಸ್ ಇದೇ ತರ ಒಂದು ಸಕ್ಸಸ್ಫುಲ್ ಮೂವೀಸ್ಗಳನ್ನ ಕನ್ನಡ ಚಿತ್ರ ಕೊಡ್ತಾ ಇರಲಿ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಗೆಳೆಯ, all the very best and congrats.
Thank
ಎಲ್ಲರೂ ದಯವಿಟ್ಟು ಮನೆ ಮಂದಿ ಎಲ್ಲ ಕೂತ್ ನೋಡೋಂಥ ಸಿನಿಮಾ, ದಯವಿಟ್ಟು ಥಿಯೇಟರ್ ಬಂದು ಈ ಸಿನಿಮಾವನ್ನ ನೋಡಿ ಅಂತ ನನ್ನ ಕಡೆಯಿಂದ ನಾನು ಕೇಳ್ಕೊಂತೀನಿ. ಮಿಸ್ ಮಾಡ್ಕೊಂಡು.
ಜೋರ ಮಾತಾಡ್ತೀನಿ.
ಕಾಲೇಜ್ ಕುಮಾರ್ ಆದ್ಮೇಲೆ ನಾನು ವಿಕ್ಕಿನ ಇವಾಗ್ಲೇ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು. ಇನ್ ಬಿಟ್ವೀನ್ ಅಲ್ಲಿ ಅವ್ನ್ ಏನ್ ಕಷ್ಟಪಟ್ಟಿದ್ದಾನೆ, ಅವನ್ ಎಷ್ಟು ಓಡಾಡಿದ್ದಾನೆ ಈ ಕತೆಗೋಸ್ಕರ, ಈ ಸಿನಿಮಾ ಆಗಕ್ಕೋಸ್ಕರ ಅವನು ಎಷ್ಟು ಒಂದು ತ್ಯಾಗ ಮಾಡಿದ್ದಾನೆ ಅನ್ನೋದನ್ನ ಹೇಳಕ್ ಹೋದ್ರೆ ದೊಡ್ಡ ಸ್ಟೋರಿ. ಬಟ್ ಸಿನಿಮಾ ತುಂಬಾ ನನಗೆ ಫ್ರೆಶ್ ಅನ್ನಿಸ್ತು. Because ಕತೆ ಗೊತ್ತಿದ್ರು ನನಗೆ ಅದು ಎಕ್ಸೈಟ್ ಮಾಡುತ್ತೆ ಅಂದ್ರೆ ಅದ್ರಲ್ಲಿ ಡೈರೆಕ್ಟರ್ದು ಮತ್ತೆ ಆರ್ಟಿಸ್ಟ್ಗಳದ್ದು ತುಂಬಾನೇ ಎಫರ್ಟ್ ಇರುತ್ತೆ. ಇದು ಒಂಥರ ಈ ಕಮರ್ಷಿಯಲ್ ಸಿನಿಮಾಗಳಲ್ಲಿ ವಿಷಯನ ಇಡೋದು ತುಂಬಾ ಕಷ್ಟ. ಬರೀ ಫನ್ನು ಇನ್ನೊಂದು ಯಾವ ಕಾಮಿಡಿಗಳು ಬೇಕಂತ ತುರುಕದೆ ಎಲ್ ಬೇಕಲ್ಲಿ ನೀಟಾಗಿ ಸಾಂಗ್ ಮಾಡಿ ಇಷ್ಟು ನೀಟ್ ಸಿನಿಮಾ ಮಾಡೋದು actually challenging job. By force ಯಾವ್ದನ್ನು ತುರುಕದೆ ವಿಕ್ಕಿ ನೀಟಾಗಿ ಮಾಡಿದ್ದಾನೆ ಸಿನಿಮಾನ. ನಾನು ಆಕ್ಚುಲಿ ನನ್ನ ಎಕ್ಸ್ಪೆಕ್ಟೇಷನ್ ಮೀರಿ ಸಿನಿಮಾ ಬಂದಿದೆ, ಅದಕ್ಕೆ ನನ್ಗೆ ಇದುವರೆಗೂ ತೋರಿಸಿರ್ಲಿಲ್ಲ ಅದು. ಆಮೇಲೆ ಈ ತರ ಒಂದು ಕಂಟೆಂಟ್ ನಾವು ಮೇ ಬಿ ಮಲಯಾಳಂಲೋ ಬೇರೆ ಭಾಷೆಯಲ್ಲಿ ನೋಡಿದಿದ್ರೆ ಅದನ್ನ ಹಾಡಿ ಹೊಗಳಿ ಅದಕ್ಕೆ ಒಂದಷ್ಟು ಪೋಸ್ಟ್ ಮಾಡಿ ಎಲ್ಲ ಮಾಡ್ತಾ ಇದ್ವಿ. ಬಟ್ ಇದು ಕನ್ನಡದಲ್ಲಿ ಆಗಿರೋದ್ರಿಂದ ನಾವು ಅದು ಎರಡರಷ್ಟು ಕೆಲಸ ಮಾಡ್ಬೇಕು. ನಮ್ಮಲ್ಲಾಗಿರೋ ಒಂದು ಪ್ರಯತ್ನಕ್ಕೆ ಜಾಸ್ತಿ ನಾವ್ ಅದನ್ನ ಪುಷ್ ಮಾಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ವಿಕ್ಕಿ ಒಬ್ಬ ಹೀರೋ ಆದ್ರೆ ಇದು ಈ ಕಥೆನ ನಂಬಿ ಅದ್ರ ಮೇಲೆ ದುಡ್ಡು ಹಾಕಿರೋದು ನಮ್ಮ ನಿರ್ಮಾಪಕರು, ಅವ್ರನ್ನ ಇನ್ನೊಂದು ಹೀರೋ ಅಂತ ಹೇಳಕ್ಕೆ ಬಯಸ್ತೀನಿ. ಸೊ ಎಂಟೈರ್ ಟೀಮ್ಗೆ ಒಳ್ಳೇದಾಗ್ಲಿ, ಈ ಸಿನಿಮಾನ ಗೆಲ್ಸಿ ಅಂತ ನಾನು ಜನತೆಯಲ್ಲಿ ಕೇಳ್ಕೊತೀನಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ಹೆಚ್ಚಿಗೆ ಏನು ಹೇಳಕ್ ಹೋಗಲ್ಲ. ನಿರ್ದೇಶನ ಜೊತೆಗೆ ನಟನೆ ಎರಡನ್ನೂ ಅಟ್ ಎ ಟೈಮ್ ನಿಭಾಯಿಸುವುದು ಬಹಳ ಕಷ್ಟವಾದ ಕೆಲಸ. ಆದ್ರೆ ಅವೆರಡನ್ನೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿ ಕನ್ನಡ ಸಿನಿ ಪ್ರೇಕ್ಷಕರು ಕೂತು ಒಂದು ಸ್ವಚ್ಛಂದವಾದ ಸಿನಿಮಾನ ನೋಡ್ಬೋದು ಅಂತಂದ್ರೆ ಅದು ಕಾಲಪತ್ತರ್. ಅದರ ನಿರ್ದೇಶಕರು ನಮ್ಮ ವಿಕ್ಕಿ ಅವರು, ನಾಯಕ ನಟರು ಕೂಡ. ಸೊ ಇಂಥ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ಗೆ ಹಣ ಹೂಡಿರುವಂಥದ್ದು ಸುರೇಶ್ ಅಣ್ಣವರು. ಖಂಡಿತವಾಗ್ಲೂ ಇಡೀ ತಂಡಕ್ಕೆ ತುಂಬಾ ಒಳ್ಳೇದಾಗ್ಲಿ. ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದು ಎಲ್ಲರೂ ಮಾತಾಡ್ತಿದೀವಿ. ಸೊ ನಾನ್ ಕೂಡ ಹೇಳೋದಷ್ಟೇ, ಇಂಥ ಒಂದು ಕಂಟೆಂಟ್ ಅನ್ನ ಅದರಲ್ಲೂ ಒಂದು ಲಾಸ್ಟ್ ಅಲ್ಲಿ ರೋಮಾಂಚನ ಆಗುವಂತ ಒಂದು ಸೀನ್ ಇದೆ, ಅದನ್ನ ನಾವು ಹೇಳಂಗಿಲ್ಲ, ಗೊತ್ತಾಯ್ತಾ?
ಗೊತ್ತು ಎಲ್ಲರಿಗೂ ಹೇಳಿ.
ಸೊ ಗೊತ್ತಾದ್ರೆ ನಿಜವಾಗ್ಲೂ ನಮ್ಮ ನಟ ಸಾರ್ವಭೌಮ ಅಪ್ಪಾಜಿಯವ್ರನ್ನ, ಅವರ ಧ್ವನಿಯನ್ನ ಆ ಥಿಯೇಟರ್ ಬಂದ ತಕ್ಷಣ ಒಂದು ಕೂಗಾಟ ಬರುತ್ತಲ್ಲ, ಅದನ್ನ ಕೇಳೋದಕ್ಕೇನೆ ಒಂದು ಮೈ ಜುಮ್ಮನ್ನತ್ತೆ. ಸೊ ಅಂತ ಒಂದು
ಸನ್ನಿವೇಶ ಸಿನಿಮಾದಲ್ಲಿ ಮನೆಯಲ್ಲಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟರ್ಲೇ ನೋಡಿ, ಕಾಲಾಪತ್ತರ್ ಸಿನಿಮಾನ ಥಿಯೇಟರ್ಲೇ ನೋಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ. Thank you very much, all the best. Thank you. All the best.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ ಅಂತ. ಆಗಿನ ಕಾಲದಲ್ಲಿ ಕೆಲವೊಂದು ಸಿನಿಮಾಗಳನ್ನ ಮಾಡ್ತಾ ಇದ್ರು, ಕೆಲವೊಂದಲ್ಲ, most of the cinemas. Excuse me, hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ ಅಂತ. ಆ ಕಾಲದಲ್ಲಿ ತುಂಬಾ ಅದ್ಭುತವಾಗಿ ಒಳ್ಳೆ ಅರ್ಥಬದ್ಧವಾಗಿರೋ ಸಿನಿಮಾ ಮಾಡ್ತಾ ಇದ್ರು. ಬರೀ ಅರ್ಥಬದ್ಧವಾಗಿರೋದಷ್ಟೇ ಅಲ್ಲ, ಪ್ರತಿಯೊಂದು ಭಾವನೆಗಳನ್ನು ಕೂಡ ಇಡ್ತಾ ಇದ್ರು ಸಿನಿಮಾಗಳಲ್ಲಿ. ಈಗಿನ ವಯಲೆನ್ಸ್ ಲೋಕದಲ್ಲಿ, ವಯಲೆನ್ಸ್ ತುಂಬಿರೋ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂಥ ಒಂದು ಅದ್ಭುತ ಅರ್ಥಬದ್ಧವಾಗಿರೋ ಮೂವಿ ನೋಡೋದಕ್ಕೆ ತುಂಬಾನೇ ಖುಷಿ ಆಯ್ತು. ಅಂಡ್ ಅಷ್ಟೇ ಅಲ್ಲ, ನಾವು ಕನ್ನಡಿಗರು ನಮ್ ಸಿನಿಮಾನ ಬೆಳೆಸ್ಬೇಕು. ಸೊ ನಾನ್ ಯಾವ್ದೋ ಒಂದು ಹತ್ರಲ್ಲಿ ಒಂದು ಬಿಡುವಂತ ಪ್ರೀಮಿಯರ್ ಶೋ ನೋಡಕ್ ಬಂದೆ, ಬಟ್ ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ವಿಕ್ಕಿ ಅವರೇ. ಅದ್ಭುತವಾಗಿದೆ, ಬರೀ ಪದಗಳಲ್ಲಿ ಹೇಳೋಕ್ ಸಾಧ್ಯನೇ ಇಲ್ಲ. ಎಲ್ರೂ ಕೂಡ ಸಿನಿಮಾ ನೋಡ್ಲೇಬೇಕು ಥಿಯೇಟರ್ಗೆ ಹೋಗಿ. ಅಂಡ್ ಎಲ್ಲ OTT ಬಂದ್ಮೇಲೆ ಸುಮ್ನೆ ಎಲ್ಲ ಕಡೆ ಸ್ಟೋರಿ ಹಾಕೊಂಡು ಏ ಈ ಮೂವಿ ಚೆನ್ನಾಗಿದೆ ಚೆನ್ನಾಗಿದೆ ಅನ್ನೋದ್ಕಿಂತ ದಯವಿಟ್ಟು ಥಿಯೇಟರ್ ಅಲ್ಲಿ ಇದ್ದಾಗ್ಲೇ ಹೋಗಿ ಎಲ್ಲಾರು ನೋಡಿ. ಅಂಡ್ ಇಲ್ಲಿರೋರು ಎಲ್ರೂ ಕೂಡ ನಿಮ್ ಮನೆಯವ್ರನ್ನ ಕರ್ಕೊಂಡು ಹೋಗಿ ಇನ್ನೊಂದ್ಸತಿ. Thank you so much.